ನಮಸ್ತೆ, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಸಾಂಪ್ರದಾಯಿಕ ಅಡುಗೆ ಅಂದರೆ ಮೊಳಕೆ ಕಾಳು ಸಾಂಬಾರನ್ನ ಸಾಂಪ್ರದಾಯಿಕವಾಗಿ ನಮಗೆ ಆವಾಗ ಅಜ್ಜಿದಿರು ಹೇಗೆ ಮಾಡ್ತಾಯಿದ್ರು ಆ ರೀತಿ ಮಾಡಿದ್ದೀನಿ. ತುಂಬಾ ರುಚಿಯಾಗಿ ತುಂಬಾ ಸಿಂಪಲಾಗಿ ಮಾಡ್ಕೋಬೋದಾದಂಥ ಸಾಂಬಾರಿದು. ನಾನು ಇದಕ್ಕೆ ತೆಂಗಿನಕಾಯಿ ಆಗಲಿ ಯಾವುದೇ ರೀತಿ ಮಸಾಲೆ ಪದಾರ್ಥಗಳನ್ನಾಗಲಿ ಬಳಸಿಲ್ಲ. ನಾನು ಇದಕ್ಕೆ ಬಳಸಿರೋದು ಏನಪ್ಪ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಹುಚ್ಚೆಹಳ್ಳು ಹಾಲು. ತುಂಬಾ ರುಚಿಯಾಗಿರುತ್ತೆ. ನೋಡಿ, ನಾನು ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಎರಡು ಬಟ್ಲು ಮೊಳಕೆ ಕಾಳು ತೊಗೊಂಡಿದ್ದೀನಿ. ಎಲ್ಲ ರೀತಿ ಕಾಳುಗಳನ್ನು ಹಾಕಿ ಮೊಳಕೆ ಕಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಐವತ್ತು ಗ್ರಾಮಷ್ಟು ಹುಚ್ಚೆಹಳ್ಳು ತೊಗೊಂಡಿದ್ದೀನಿ. ಇದು ಸಾಮಾನ್ಯವಾಗಿ ಪ್ರಾವಿಷನ್ ಸ್ಟೋರಲ್ಲೆಲ್ಲ ಸಿಗುತ್ತೆ. ಆವಾಗೆಲ್ಲ ನಮ್ಮ ಊರುಗಳಲ್ಲಿ ಬೆಳೀತಾ ಇದ್ರು ಇದನ್ನು, ರೆಗ್ಯುಲರಾಗಿ ಬಳಸೋರು. ಇವಾಗ ಅಂಗಡಿಗಳಲ್ಲೂ ಸಿಗುತ್ತೆ, ತೊಗೋಬೋದು. ಜೊತೆಗೊಂದು ಈರುಳ್ಳಿ. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡು ಮೊದಲಿಗೆ ಹುಚ್ಚೆಹಳ್ಳನ್ನ ರುಬ್ಕೊಂಡು ಪುಡಿ ಮಾಡಿಕೊಂಡು ಅದರಲ್ಲಿರುವಂಥ ಹಾಲನ್ನ ತೊಗೊತೀನಿ. ನೋಡಿ, ಈಗ ಮೊದಲಿಗೆ ಡ್ರೈ ಆಗಿ ಪುಡಿ ಮಾಡ್ಕೋಬೇಕು. ಏಕೆಂದರೆ ಮೊದಲೇ ನೀರು ಹಾಕ್ಕೊಂಡು ರುಬ್ಬಕ್ಕೆ ಹೋದರೆ ನೈಸಾಗಿ ರುಬ್ಬೋದಕ್ಕಾಗೋದಿಲ್ಲ. ಅದ್ರ ಸಲುವಾಗಿ ಮೊದಲು ಡ್ರೈ ಆಗಿ ಪುಡಿ ಮಾಡಿಕೊಂಡು ಈಗ ಇದಕ್ಕೆ ಕ್ರಮೇಣ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೊತೀನಿ. ಈ ರೀತಿ ರುಬ್ಕೊಂಡಾದಮೇಲೆ ಇದನ್ನು ಫಿಲ್ಟ್ರ್ ಮಾಡಿಕೊಂಡು ಅದರಲ್ಲಿರುವಂಥ ಹಾಲನ್ನ ಸಪ್ರೇಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಂದೆರಡರಿಂದ ಮೂರು ಸಲ ಇದೇ ರೀತಿ ನೀ ಮಿಕ್ಸಿಲಿ ಹಾಕಿ ರುಬ್ಬಿ ಹಾಲನ್ನ ತೆಗೆದಿಟ್ಕೊಂಡ್ರೆ ಹುಚ್ಚೆಹಳ್ಳು ಹಾಲು ರೆಡಿಯಾಗುತ್ತೆ. ನಾವು ಕಾಯಿ ಹಾಲು ತೆಗಿತೀವಲ್ಲ, ಅದೇ ರೀತಿ ಈ ಹುಚ್ಚೆಹಳ್ಳಲ್ಲೂ ಈ ರೀತಿ ಹಾಲು ತಗೋಬೇಕು. ಇನ್ನೊಂದು ಸಲ ಈಗ ರುಬ್ಕೊಳ್ಳೋಣ. ನೋಡಿ, ಹುಚ್ಚೆಹಳ್ಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮಲ್ಲಿ ಹೇಳ್ಬೇಕಂದ್ರೆ ಬಾಣಂತಿಯರಿಗೆಲ್ಲ ಹುಚ್ಚೆಹಳ್ಳನ್ನ ಹೆಚ್ಚಿಗೆ ಬಳಸ್ತೀವಿ. ಹುಚ್ಚೆಹಳ್ಳ ಎಣ್ಣೆ ಕೂಡ ಬಳಸ್ತೀವಿ, ತುಂಬಾ ಒಳ್ಳೆಯದು. ನಾವು ಮೊಳಕೆ ಕಾಳು ಸಾಂಬಾರನ್ನ ಈ ರೀತಿ ಹುಚ್ಚೆಳ್ಳಲ್ಲಿ ಮಾಡೋದ್ರಿಂದ ಶೀತ ಕೂಡ ಆಗೋದಿಲ್ಲ. ಈಗ ಸಾಮಾನ್ಯ ಚಳಿಗಾಲದಲ್ಲಿ ಮೊಳಕೆ ಕಾಳು ಸಾಂಬಾರು ಇಲ್ಲ ಹಸಿ ಕಾಳು ಸಾಂಬಾರು ಏನಾದರೂ ಮಾಡಿದಾಗ ಶೀತ ಆಗುತ್ತೆ ಅಂತ ಹೆದರ್ಕೊತೀವಲ್ಲ, ನೋಡಿ ಹುಚ್ಚೆಹಳ್ಳನ್ನ ಬಳಸಿ ಮಾಡೋದ್ರಿಂದ ಯಾವುದೇ ರೀತಿ ಶೀತನೂ ಆಗೋದಿಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ನಾನೀಗ ಫೈನಲಿ ಒಂದೆರಡು ಎರಡರಿಂದ ಮೂರು ಸಲ ಚೆನ್ನಾಗಿ ರುಬ್ಕೊಂಡು ಹಾಲು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಹಾಲು ಕೂಡ ಗಟ್ಟಿಯಾಗಿ ಚೆನ್ನಾಗಿದೆ. ಈ ಹಾಲನ್ನ ಉಪ್ಪು ಕೂಡ ಹಾಕ್ಕೊಂಡು ಕುಡಿಬೋದು ಹಾಗೆ ಡೈರೆಕ್ಟಾಗಿ. ನೋಡಿ, ಈಗ ಈ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನಲ್ಲಿ ಒಂದು ಈರುಳ್ಳಿ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕಿ ಅದ್ರ ಜೊತೆಗೆ ಎರಡು ಸ್ಪೂನ್ ಧನಿಯಾ ಪುಡಿ ಮತ್ತು ಒಂದು ಮುಕ್ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿ. ಅಂದರೆ ಖಾರ ಜಾಸ್ತಿ ಇಷ್ಟಪಡೋರಾದರೆ ಒಂದು ಸ್ಪೂನ್ ಅಚ್ಕಾರದ ಪುಡಿ ಹಾಕೋಬೋದು. ಈಗ ಇದಕ್ಕೆ ನೀರನ್ನು ಹಾಕಿ ನುಣ್ಣಗೆ ರುಬ್ಬಿಟ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಈಗ ನಾನು ಸಾಂಬಾರು ಮಾಡೋದಕ್ಕೆ ಒಂದು ಕುಕ್ಕರ್ ಬಿಸಿಗಿಟ್ಟು ಒಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು, ಅಂದರೆ ಕಾಳುಗಳು ಚೆನ್ನಾಗಿ ಬೇಯಲಿ ಅಂತ ನಾನು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಈಗ ಎಣ್ಣೆ ಬಿಸಿ ಆದಮೇಲೆ ಇನ್ನರ್ಧ ಈರುಳ್ಳಿ ಇಟ್ಕೊಂಡಿದ್ನಲ್ಲ, ಅದನ್ನು ಜಜ್ಜಿ ಒಗ್ಗರಣೆಗೆ ಹಾಕಿ ಅದು ನೀಟಾಗಿ ಹಸಿ ವಾಸನೆ ಹೋಗೋ ರೀತಿಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ನೀಟಾಗಿ ಹಸಿ ವಾಸನೆ ಹೋದ್ಮೇಲೆ ಮೊಳಕೆ ಕಾಳನ್ನ ಹಾಕ್ತಾಯಿದ್ದೀನಿ.
ಮೊಳಕೆಗೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಒಂದಿನ ಫುಲ್ಲು ನೀಟಾಗಿ ಒದ್ದೆ ಡ್ರೈ ಬಟ್ಟೆಯಲ್ಲಿ ಕಟ್ಟಿಟ್ರೆ, ಅಂದರೆ ಕಾಳನ್ನ ಒಂದು ಆರರಿಂದ ಏಳು ಅವರ್ ನೆನೆಸಿರಿ. ಒಂದು ಬಟ್ಟೆಯಲ್ಲಿ ನೀಟಾಗಿ ಕಟ್ಟಿಟ್ರೆ ಒಂದು ದಿನಕ್ಕೆಲ್ಲ ಎಷ್ಟು ಚೆನ್ನಾಗಿ ಮೊಳಕೆ ಬರುತ್ತೆ ನೋಡಿ. ಈಗ ನೀಟಾಗಿ ಇದನ್ನು ಹಸಿ ವಾಸನೆ ಹೋಗೋ ರೀತಿಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಧನಿಯಾ ಪುಡಿ ಮತ್ತು ಅಚ್ಚ ಖಾರದ ಪುಡಿ, ಈರುಳ್ಳಿ ರುಬ್ಬಿ ಇಟ್ಕೊಂಡಿದ್ನಲ್ಲ ಆ ಮಸಾಲೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ನಾನು ಹುಚ್ಚೆಹಳ್ಳು ಹಾಲು ತೆಗೆದಿಟ್ಟಿದ್ದೀನಲ್ಲ ಅದನ್ನು ಕೂಡ ಹಾಕೊತೀನಿ. ಈಗ ನಮಗೆ ಸಾಂಬಾರಿಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬಾ ತೆಳುನೂ ಮಾಡ್ಕೋಬಾರ್ದು, ತುಂಬಾ ಗಟ್ಟಿನೂ ಮಾಡ್ಕೋಬಾರ್ದು, ಮೀಡಿಯಮಾಗಿ ಮಾಡ್ಕೋಬೇಕು. ಈ ಸಾಂಬಾರು ಗಟ್ಟಿಗಿದ್ರೂ ಚೆನ್ನಾಗಿರೋದಿಲ್ಲ ನೋಡಿ. ಈಗ ಇನ್ನು ಸ್ವಲ್ಪ ನೀರು ಬೇಕಾಗುತ್ತೆ, ಅದಕ್ಕೋಸ್ಕರ ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಇದ್ರ ಜೊತೆಗೆ ನಾವು ಕ್ಯಾಪ್ಸಿಕಮ್ಮು, ಬದನೆಕಾಯಿ ಕೂಡ ಬಳಸ್ಕೋಬೋದು. ನಾನಿಲ್ಲಿ ಬದನೆಕಾಯಿ ಹಾಕ್ತೀನಿ, ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದ್ರ ಜೊತೆಗೆ ನಾನು ಸ್ವಲ್ಪ ಬದನೆಕಾಯಿನೂ ಹಾಕ್ತಾಯಿದ್ದೀನಿ. ಟೇಸ್ಟ್ ಇನ್ಕ್ರೀಸ್ ಆಗೋಕ್ಕೆ ಬೇಕಾದರೆ ಒಂದು ಕ್ಯಾಪ್ಸಿಕಮ್ಮು ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ. ಅವಾಗೆಲ್ಲ ಕ್ಯಾಪ್ಸಿಕಮ್ ಜಾಸ್ತಿ ಬಳಸ್ತಾ ಇಲ್ಲ, ಬದನೆಕಾಯಿನೇ ಬಳಸ್ತಾ ಇದ್ದಿದ್ದಲ್ಲ, ಅದಕ್ಕೆ ಸಲ ನಾನು ಬದನೆಕಾಯಿನೇ ಹಾಕ್ತಾಯಿದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಬರೋಷ್ಟು ಕೂಗಿಸ್ಕೊಂಡ್ರೆ ರುಚಿಕರವಾದ ಮೊಳಕೆ ಕಾಳು ಸಾಂಬಾರು ರೆಡಿಯಾಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಸಾಮಾನ್ಯವಾಗಿ ನಾಟಿ ಕೋಳಿ ಸಾಂಬಾರು ಮಾಡ್ತೀವಲ್ಲ, ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ನಾಟಿ ಕೋಳಿ ಸಾಂಬಾರು ಮಾಡ್ತೀವಲ್ಲ, ಅಷ್ಟೇ ಟೇಸ್ಟ್ ಕೊಡುವಂಥ ಸಾಂಬಾರಿದು. ಮುದ್ದೆ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಒಚ್ಚಾವಿಗೆ ಮಾಡ್ತೀವಿ, ಆ ಒಚ್ಚಾವಿಗೆ ಜೊತೆಗೆ ಈ ಸಾಂಬಾರು ಎಷ್ಟು ಟೇಸ್ಟ್ ಕೊಡುತ್ತೆ ಅಂದರೆ ಅಷ್ಟು ರುಚಿಯಾಗಿರುತ್ತೆ. ರಾಗಿ ಮುದ್ದೆಗೆ, ಒಚ್ಚಾವಿಗೆಗೆ, ಅನ್ನದ ಜೊತೆಗೆ ಒಳ್ಳೆ ಕಾಂಬಿನೇಷನು. ನೀವು ಮನೆಯಲ್ಲಿ ಈ ರೀತಿ ಹುಚ್ಚೆಳ್ಳನ್ನ ಬಳಸ್ಕೊಂಡು ಮೊಳಕೆ ಕಾಳು ಸಾಂಬಾರನ್ನ ಟ್ರೈ ಮಾಡಿ ನೋಡಿ, ಟೇಸ್ಟ್ ಖಂಡಿತ ಇಷ್ಟ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ. ನೋಡಿ ಎಷ್ಟು ರುಚಿಕರವಾಗಿರುವಂತಹ, ಅದರಲ್ಲಿ ನಾವು ಹುಚ್ಚೆಳ್ಳು ಬಳಸಿದ್ದೀವಿ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟು ಒಳ್ಳೆ ಕಲರ್ ಇರುತ್ತೆ ಸಾಂಬಾರು. ನಿಮಗೆ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೊಂದು ಲೈಕ್ ಮಾಡಿ. Thank you for watching.